ಹಾಯ್ ಫ್ರೆಂಡ್ಸ್, ನಾನು Sujatha vlog start ಮಾಡ್ಕೊಂಡಿದ್ದೀನಿ. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ನಾನು ಇಲ್ಲಿ ಉಳ್ಳಾಗಡ್ಡಿ ಪಕೋಡ ರೆಸಿಪಿ ತೋರಿಸ್ತಾ ಇದ್ದೀನಿ. 3 ಈರುಳ್ಳಿ ಕಟ್ ಮಾಡ್ಕೊಂಡು ನೀರಲ್ಲಿ ನೆನೆಸ್ಕೊಂಡಿದ್ದೀನಿ. ಅದಕ್ಕೆ ಖಾರ ಪುಡಿ, ಅಡುಗೆ ಸೋಡಾ, ಉಪ್ಪು
ಇಲ್ಲ.
ಎಲ್ಲ ಹಾಕಿ ಮಿಕ್ಸ್ ಮಾಡ್ಕೊಂಡು ಕಲಿಸ್ತಾ ಇದ್ದೀನಿ. ಒಂದು ಹದಕ್ಕೆ ಕಲಿಸ್ಕೊಂಡು, ಜಾಸ್ತಿ ನೀರು ಥರನೇ ಇದ್ದರೂ ಚೆನ್ನಾಗಿ ಬರಲ್ಲ, ಒಂದು ಮೀಡಿಯಮ್ ಥರ ಬಿಡಿ ಬಿಡು ಆಗಬೇಕು ಉಳ್ಳಾಗಡ್ಡಿ ಎಲ್ಲ ಕಟ್ ಮಾಡಿದ್ದು. ಆವಾಗ ಎಣ್ಣೆಗೆ ಹಾಕೋಕ್ಕೆ ಚೆನ್ನಾಗಿ ಬರುತ್ತೆ. ಮತ್ತು ಎಣ್ಣೆಗೆ ಹಾಕೋಕ್ಕಿಂತ ಮೊದಲು ಸ್ವಲ್ಪ ಬಿಸಿ ಎಣ್ಣೆ ಕಾಯ್ದಿರುವುದು ಹಸಿ ಕಲಸಿರೋ ಹಿಟ್ಟಲ್ಲಿ ಒಂದೆರಡು ಸ್ಪೂನು ಹಾಕಬೇಕು. ಈ ಕಡೆ ನನ್ನ ಮಗ ಹಪ್ಪಳ ಹಾಕ್ತೀನಿ ಮಮ್ಮಿ ಅಂತ ಕೇಳ್ತಾ ಇದ್ನ, ಸರಿ ಹಾಕು ಅಂತಂದ. ನೋಡಿ ಇವಾಗ ನಾನು ಇಲ್ಲಿ ಪಕೋಡ ಬಿಡ್ತಾಯಿದ್ದೀನಿ. ಚೆನ್ನಾಗಿ ಸಿಮ್ಮಲ್ಲಿ ಸ್ಲೋ ಅದರಲ್ಲಿ ಸ್ಟೌ ಇಕ್ಕೊಂಡು, ಉರಿ ಸ್ಲೋ ಅದರಲ್ಲಿ ಇಕ್ಕೊಂಡು ಹಾಕ್ಕೋಬೇಕು. ಆವಾಗ ಗರಿ ಗರಿ ಬರುತ್ತೆ. ದಪ್ಪ ಉರಿಯಲ್ಲಿ ಇಕ್ಕೊಂಡ್ರೆ ಸ್ವಲ್ಪ ಸೀದು ವಾಸನೆ ಥರನೂ ಬರ್ಬೋದು. ಬೇಗ ಬೆಂದರೆ ಅದು ಒಳಗಡೆ ಬೇಯಲ್ಲ, ಹಸಿ ಹಸಿ ಇದ್ದಂಗಿರುತ್ತೆ. ಅದಕ್ಕೆ ಇವಾಗ ಸ್ಲೋ ಸಿಮ್ಮಲ್ಲಿ ಇಕ್ಕೊಂಡು ಹಾಕ್ತಾಯಿದ್ರೆ ಗರಿ ಗರಿ ಬರುತ್ತೆ. ಮತ್ತು ಮೆರೂನ್ ಕಲರು, ಬ್ರೌನ್ ಕಲರ್ ಬರೋವರೆಗೂ ಹಾಕ್ಕೊಳ್ಳಿ. ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಓಕೆ.